ಹಾಯ್ ಫ್ರೆಂಡ್ಸ್, ನಾವೀಗ ಟಾಪ್ ಫೈವ್ ಥ್ರಿಲ್ಲರ್ ಮೂವಿಗಳನ್ನು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ.
ಟಾಪ್ ಫೈವ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆಲುಗು ಭಾಷೆಯಲ್ಲಿ ಬಂದಂಥ ಕಾರ್ತಿಕೇಯ ಮೂವಿ ಬರುತ್ತಿದ್ದು I M D ಬಿಯಲ್ಲಿ seven point four rating ಹೊಂದಿದೆ. ಲೀಡ್ ರೋಲಲ್ಲಿ ನಿಖಿಲ್ ಸಿದ್ಧಾರ್ಥ್, ಸ್ವಾತಿ ರೆಡ್ಡಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಕ್ರೈಮ್, ಮಿಸ್ಟರಿ, ಮೈಥಾಲಜಿ ಮಿಕ್ಸ್ ಆಗಿ ಇರುವ ಸಿನಿಮಾ ಇದಾಗಿದ್ದು, ಒಂದು ದೇವಸ್ಥಾನದಲ್ಲಿ ಆಗ್ತಾ ಇರುವ ವಿಚಿತ್ರ ಕೊಲೆಗಳು, ಅವುಗಳ ಹಿಂದೆ ಇರುವ ಕಾರಣ ಏನು, ಅದು ಶಾಪನ ಅಥವಾ ಏನು ಹ್ಯೂಮನ್ ಮಾಸ್ಟರ್ ಮೈಂಡ್ ಅಂತ ತಿಳ್ಕೊಳ್ಳೋದೇ ಇದರ ಸ್ಟೋರಿಯಾಗಿದ್ದು, ಕಾರ್ತಿಕೇಯ ಅವರು ಇನ್ವೆಸ್ಟಿಗೇಷನ್ ನೇಚರ್ನಿಂದ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅದು ಕೊನೆಗೆ ಸೈಂಟಿಫಿಕ್ ಲಾಜಿಕ್ ಆಗಿ ಪರಿವರ್ತನೆ ಆಗುತ್ತಾ ಅಥವಾ ಕ್ರೈಮ್ ಟೂರ್ ಆಗಿ ಕಾಣುತ್ತಾ ಅನ್ನೋದೇ ಇದರ ಕ್ಲೈಮ್ಯಾಕ್ಸ್ ಆಗಿದೆ. ಒಂದು ಸೀರಿಯಲ್ ಕ್ರೈಮ್, ಅದರ ಜೊತೆಗೆ ಫ್ಯಾಂಟಸಿ ಟೋನ್ನಿಂದ ಇದು ಒಂದೊಳ್ಳೆ ಥ್ರಿಲ್ಲರ್ ಮೂವಿಯಾಗಿದ್ದು, ಈ ಮೂವಿಯನ್ನು ನೀವು ಜಿ ಫೈವ್ನಲ್ಲಿ ನೋಡಬಹುದಾಗಿದೆ. ಟಾಪ್ ಫೋರ್ನಲ್ಲಿ ಟೂ ತೌಸಂಡ್ ಟ್ವೆಂಟಿ ಒನ್ ಮಲಯಾಳಂನಲ್ಲಿ ಬಂದಂಥ ನಯಟ್ಟು ಮೂವಿ ಬರುತ್ತಿದ್ದು I M D ಬಿಯಲ್ಲಿ eight point one rating ಹೊಂದಿದೆ. ಲೀಡ್ ರೋಲಲ್ಲಿ ಬೋಬನ್ ಮತ್ತು ಜೋಜು ಜಾರ್ಜ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಅಂದರೆ real life political crime drama. ಮೂವರು ಪೊಲೀಸರು ತಪ್ಪಾಗಿ ಕ್ಯಾಸ್ಟ್ ರಿಲೇಟೆಡ್ ಕೇಸ್ಗೆ ಸಿಕ್ಕಿಬೀಳ್ತಾರೆ. ಮುಂದೆ ಸರ್ವೈವಲ್ ಸ್ಟೋರಿ ಶುರು ಆಗ್ತಾ ಹೋಗುತ್ತದೆ. ಇಲ್ಲಿ ಥ್ರಿಲ್ಲರ್ ಅಂದರೆ ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ರಿಯಾಲಿಟಿ ಚೆಕ್ ಕೂಡ ಇದೆ. ಸರ್ಕಾರ, ಮೀಡಿಯಾ, ಕಾನೂನು ಎಲ್ಲದರಲ್ಲಿ ಸಿಕ್ಕಿಬೀಳೋ ಹೀರೋಸ್ ಕತೆ ಇದಾಗಿದ್ದು, ಅಂತ್ಯದಲ್ಲಿ ಟ್ರೂತ್ ಬೆಟರ್ ಆಗಿ ಇರ್ತದೆ. But story realistic, one of the best political crime thriller movie ಇದಾಗಿದ್ದು, ಈ ಮೂವಿಯನ್ನು ನೀವು ನೆಟ್ಫ್ಲಿಕ್ಸ್ನಲ್ಲಿ ನೋಡಬಹುದಾಗಿದೆ. ಟಾಪ್ ತ್ರೀನಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ತಮಿಳು ಭಾಷೆಯಲ್ಲಿ ಬಂದಂಥ ತಾನಿ ಒರುವನ್ ಮೂವಿ ಬರುತ್ತಿದ್ದು I M D ಬಿಯಲ್ಲಿ eight point four rating ಹೊಂದಿದೆ. ಲೀಡ್ ರೋಲಲ್ಲಿ ಜಯಂ ರವಿ, ಅರವಿಂದ್ ಸ್ವಾಮಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ತಾನಿ ಒರುವನ್ ಅಂದರೆ ಪ್ಯೂರ್ ಇಂಟೆಲಿಜೆಂಟ್ ಬ್ಯಾಟಲ್. ಒಬ್ಬ ಹಾನೆಸ್ಟ್ ಕಾಪ್ ಮತ್ತು ಮತ್ತೊಬ್ಬ ಜೀನಿಯಸ್ ಕ್ರಿಮಿನಲ್ ಬಿಸ್ನೆಸ್ ಮ್ಯಾನ್ ಇವರ ನಡುವೆ ನಡೆಯುವ ಮೈಂಡ್ ಗೇಮ್ ಅಂದರೆ ತಪ್ಪಾಗಲ್ಲ. ಅರವಿಂದ್ ಸ್ವಾಮಿ ವಿಲನ್ ಆಗಿ ಕ್ಲಾಸಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಕಾಪ್ ಅವನನ್ನು ಸಿಕ್ಕಿಸೋಕೆ ಪ್ಲಾನ್ ಮಾಡ್ತಾನೆ, ಆದರೆ ವಿಲನ್ ಒಂದು ಹೆಜ್ಜೆ ಮುಂದಿರ್ತಾನೆ. ಈ Tom and Jerry crime play ನಿಮ್ಮ ಕಣ್ಣುಗಳ ಮುಂದೆ ವಾವ್ ಎಕ್ಸ್ಪೀರಿಯನ್ಸ್ ಕೊಡುತ್ತದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಗೂಸ್ ಬಂಪ್ಸ್ ಅಂತೂ ಕೊಡೋದು ಗ್ಯಾರಂಟಿ. ಈ ಮೂವಿಯನ್ನು ನೀವು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ನೋಡಬಹುದಾಗಿದೆ. ಟಾಪ್ ಟೂನಲ್ಲಿ ಟೂ ತೌಸಂಡ್ ಟ್ವೆಂಟಿ ಮಲಯಾಳಂ ಭಾಷೆಯಲ್ಲಿ ಬಂದಂಥ ಅಂಜಾಂ ಪತಿರ ಮೂವಿ ಬರುತ್ತಿದ್ದು I M D ಬಿಯಲ್ಲಿ eight point one rating ಹೊಂದಿದೆ. ಲೀಡ್ ರೋಲಲ್ಲಿ ಬೋಬನ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಒಬ್ಬ ಸೀರಿಯಲ್ ಕಿಲ್ಲರ್ ಪೊಲೀಸರನ್ನೇ ಟಾರ್ಗೆಟ್ ಮಾಡ್ತಾನೆ. ಅವನ ಸ್ಟೈಲ್, ಮೆಥಡ್, ಮೈಂಡ್ ಎಲ್ಲ ಅಸಹಜವಾಗಿರುತ್ತೆ. ಸೈಕಾಲಜಿಸ್ಟ್ ಅನ್ವರ್ ತನಿಖೆ ಶುರು ಮಾಡ್ತಾರೆ. ಸಿನಿಮಾ ನಿಮ್ಮನ್ನು ಹೃದಯದ ಬಡಿತ ಹೆಚ್ಚಿಸ್ತಾ ಹೋಗೋದಂತೂ ಗ್ಯಾರಂಟಿ. ಅಂತಿಮದಲ್ಲಿ ಸೀರಿಯಲ್ ಕಿಲ್ಲರ್ ಯಾರು ಅನ್ನೋದು ಮೈಂಡ್ ಬ್ಲೋಯಿಂಗ್ ಟ್ವಿಸ್ಟ್ ಕೊಡುತ್ತದೆ. ಸಿನಿಮಾಟೋಗ್ರಫಿ ಡಾರ್ಕ್ ಮೂಡ್ ಇರುತ್ತದೆ ಮತ್ತು ಸಸ್ಪೆನ್ಸ್ ಕೀಪ್ ಆಗ್ತಾ ಹೋಗುತ್ತದೆ. ಇದು ಒಮ್ಮೆ ನೋಡಬೇಕಾದ ಕ್ರೈಮ್ ಇನ್ವೆಸ್ಟಿಗೇಷನ್ ಮಾಸ್ಟರ್ ಪೀಸ್ ಮೂವಿಯಾಗಿದ್ದು, ಈ ಮೂವಿಯನ್ನು ನೀವು ಯೂಟ್ಯೂಬ್ನಲ್ಲಿ ಕನ್ನಡದಲ್ಲಿ ನೋಡಬಹುದಾಗಿದೆ. ಟಾಪ್ ಒನ್ನಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ತಮಿಳು ಭಾಷೆಯಲ್ಲಿ ಬಂದಂಥ ದುರುವಂಗಲ್ ಪದಿನಾರು ಮೂವಿ ಬರುತ್ತಿದ್ದು I M D ಬಿಯಲ್ಲಿ eight point three rating ಹೊಂದಿದೆ. ಆಕ್ಟರ್ಸ್ ರೆಹಮಾನ್ ಅವರು ಲೀಡ್ ರೋಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ಅಂದರೆ ಒಂದು ಇನ್ವೆಸ್ಟಿಗೇಷನ್ ಪಜಲ್. ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್ ತನ್ನ ಪಾಸ್ಟ್ ಕೇಸ್ ರೀಕಾಲ್ ಮಾಡ್ತಾನೆ. ಆ ಕೇಸ್ನಲ್ಲಿ ಒಂದು ಮರ್ಡರ್, ಒಂದು ಸಿಕ್ಕಾಪಟ್ಟೆ ರಹಸ್ಯ, ಸಣ್ಣ ಸಣ್ಣ ಸುಳಿವುಗಳ ಹಿಂದೆ ದೊಡ್ಡ ಟ್ವಿಸ್ಟ್ ಇರುತ್ತದೆ. ಸ್ಟೋರಿ ಸ್ಲೋ ಆಗಿ ಹೋಗ್ತಾ ಇದ್ರು ಆದರೆ ಕ್ಲೈಮ್ಯಾಕ್ಸ್ ಬಂತು ಅಂದರೆ ಬ್ರೈನ್ ಲಿಟ್ರಲಿ ಬ್ಲಾಸ್ಟ್ ಆಗೋದಂತೂ guarantee. Director Karthik Naren debut movie ಇದಾಗಿದ್ದು, ಅಷ್ಟೇನು ಹೊಸದಾಗದಿದ್ದರೂ ಸ್ಕ್ರೀನ್ ಪ್ಲೇ ಅಂದರೆ ಹಾಲಿವುಡ್ ಮಟ್ಟದ. ಕೊನೆಯ ಸೀನ್ಸ್ ನಿಮ್ಮಲ್ಲೊಂದು ಓ ಡ್ಯಾಮ್ ಮೂಮೆಂಟ್ ಕೊಡುತ್ತದೆ. ಪ್ಯೂರ್ ಕ್ಲಾಸಿಕ್ ಥ್ರಿಲ್ಲರ್ ಮೂವಿ ಇದಾಗಿದ್ದು, ಈ ಮೂವಿಯನ್ನು ನೀವು ಜಿಯೋ ಸಿನಿಮಾದಲ್ಲಿ ನೋಡಬಹುದು. ನಿಮಗೆ ಈ ಮೂವಿಯಲ್ಲಿ ಯಾವ ಮೂವಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.